ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಈಗಾಗಲೇ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದೀವಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡಿ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಕಾರಣ ಗೊತ್ತಾಗುತ್ತೆ. ಎಸ್ಪೆಷಲಿ ಇವತ್ತಿನ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಏನು ಅನ್ನೋದು ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋದಲ್ಲಿ ಅಂದ್ರೆ ಈಗಿನ ಈ ವಿಡಿಯೋದಲ್ಲಿ ಇವತ್ತು ಫೋಕಸ್ ಅಲ್ಲಿದ್ದಂತಹ ಸ್ಟಾಕ್ಗಳು ಯಾವ್ಯಾವು, ಅವುಗಳ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಅನ್ನು ನಾವು ನೋಡೋದಾದ್ರೆ ಏಂಜಲ್ ಒನ್ ಲಿಮಿಟೆಡ್ ಇವತ್ತು ನಾಲ್ಕೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ನ್ಯೂಸ್ ಬಂದಿದೆ. ಅದೇನು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ, ಮಂತ್ಲಿ ಬಿಸ್ನೆಸ್ ಅಪ್ಡೇಟ್ಸ್. ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ವಾಲ್ಯೂಮ್ಸ್ ರೈಸ್ ಆಗಿದೆ, ನಂಬರ್ ಆಫ್ ಆರ್ಡರ್ಸ್ ರೈಸ್ ಆಗಿದೆ. ಸೊ ಎಲ್ಲಾನು ಕೂಡ ಪಾಸಿಟಿವ್ ಇದೆ ಮೇನ್ ಅಲ್ಲಿ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ ಅಂತಾನೆ ಹೇಳ್ಬೋದು. ನಂತರ ಈಗಾಗಲೇ ಹಲವಾರು ಪ್ರಶ್ನೆಗಳು ಈ ಸ್ಟಾಕ್ ಬಗ್ಗೆ ಬರ್ತಾ ಇದ್ವು. ಯಾಕೆಂದ್ರೆ ಯೂಶುವಲಿ ಡೌನ್ ಇದ್ದಾಗ ಪ್ರಶ್ನೆಗಳು ಇದ್ದೇ ಇರುತ್ತೆ. ಹಾಗೆ ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಇವನ್ ಲಾಸ್ಟ್ ವೀಕ್ ಬಿಫೋರ್ ಅಥವಾ ಟೂ ವೀಕ್ಸ್ ಅಲ್ಲಿ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ ಕೂಡ ನ್ಯೂಸ್ ಅಲ್ಲಿ. ಯಾಕಂದ್ರೆ ಸ್ಟಾಕ್ ಅಲ್ಲಿ ಒಳ್ಳೆ ಕರೆಕ್ಷನ್ ಆಗಿದೆ. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಸಿಕ್ಸ್ ಮಂತ್ಸ್ ಅಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ನೋಡಬಹುದು. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಮೋರ್ ದೆನ್ ಟ್ವೆಂಟಿ ಫೈವ್ ಇದೆ ನೋಡಬಹುದು, ನಿಯರ್ಲಿ ಫಾರ್ಟಿ ಪರ್ಸೆಂಟ್. ಈ ರೀತಿ ಕರೆಕ್ಷನ್ ಈ ಹಿಂದೆ ಕೂಡ ಸಾಕಷ್ಟು ಸಲ ಬಂದಿದೆ. ಈ ಸ್ಟಾಕ್ ಮೂವ್ ಆಗದೆ ಹಾಗೆ. ಜೊತೆಗೆ ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಈಗ ಮಿಡ್ ರೇಂಜ್ ಬಂದಿದೆ. Twenty one thousand crores market cap ಇರಬಹುದು, ಬಟ್ ಬಿಹೇವ್ ಮಾಡೋದು ಸ್ಮಾಲ್ ಕ್ಯಾಪ್ ತರನೇ. ಹಾಗಾಗಿ ನಾರ್ಮಲ್ ಕರೆಕ್ಷನ್ ಅಂತಾನೆ ಹೇಳ್ಬೋದು ಈ ರೀತಿ ಕರೆಕ್ಷನ್ ಅನ್ನ. ಸೊ ಹಿಂದೆ ಕೂಡ ನೀವು ಇಲ್ಲಿ ನೋಡಬಹುದು, fifth July twenty twenty three around twenty percent nearly. ನಂತರ ಇಲ್ಲಿ ಟ್ವೆಂಟಿ ಟ್ವೆಂಟಿ ಟೂ ನಲ್ಲಿ ನೋಡಬಹುದು ಅರೌಂಡ್ ಫಾರ್ಟಿ ಪರ್ಸೆಂಟ್. ಹಾಗೆ ನಂತರ ಇಲ್ಲೂ ಕೂಡ ನೋಡಬಹುದು thirty four thirty five percent. ಈ ರೀತಿ ಸಾಕಷ್ಟು ಸಲ ಕರೆಕ್ಷನ್ ಆಗಿದೆ. ಇದೇನು ಮೊದಲನೇ ಸಲ ಏನಲ್ಲ. ಜೊತೆಗೆ ಬಿಸ್ನೆಸ್ ಚೆನ್ನಾಗಿ ನಡೀತಿದೆ. ಬಿಸ್ನೆಸ್ ಅಲ್ಲಿ ಯಾವುದೇ ರೀತಿ ಡಿಸಪಾಯಿಂಟ್ಮೆಂಟ್ಸ್ ಇಲ್ಲ. ಹಾಗಾಗಿ ಆರಾಮಾಗಿ ಹೋಲ್ಡ್ ಮಾಡಬಹುದು. ಯಾಕಂದ್ರೆ ಯಾವುದೇ ಕಂಪನಿ ಕಂಟಿನ್ಯೂಸ್ ಆಗಿ ರ್ಯಾಲಿ ಬರೋದಿಲ್ಲ, ಎಲ್ಲಾದ್ರೂ ಒಂದ್ ಕಡೆ ಕರೆಕ್ಷನ್ ಆದೇ ಆಗುತ್ತೆ. ಬಟ್ ನಂತರ ಅಷ್ಟೇ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಸಿಗುತ್ತೆ ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ. ಸೊ ಕಂಪನಿಯ ಬಿಸ್ನೆಸ್ ವೈಸ್ ನೋಡೋದಾದ್ರೆ ಖಂಡಿತ ಇಂಪ್ರೂವ್ ಆಗ್ತಿದೆ ಕಂಪನಿಯ ಬಿಸ್ನೆಸ್ ಡೇ ಬೈ ಡೇ. ಹಾಗಾಗಿ ಆರಾಮಾಗಿ ಹೋಲ್ಡ್ ಮಾಡಬಹುದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇವತ್ತು ಬಿಸ್ನೆಸ್ ಅಪ್ಡೇಟ್ಸ್ ಕೂಡ ರಿಲೀಸ್ ಆಗಿದೆ, ಅಪ್ಡೇಟ್ಸ್ ಕೂಡ ಚೆನ್ನಾಗಿದೆ, ಹಾಗಾಗಿನೇ ರಿಯಾಕ್ಷನ್ ಕೂಡ ಚೆನ್ನಾಗಿರೋದು ನೋಡಬಹುದು. ಇಲ್ಲಿ Angel One gains over seven percent after reporting business update. Business updates ಚೆನ್ನಾಗಿಲ್ಲ ಅಂದಿದ್ರೆ ಡೌನ್ ಆಗ್ತಾ ಇತ್ತು ಸ್ಟಾಕ್, ಬಟ್ ಹಾಗೇನಾಗಿಲ್ಲ. ಹಾಗಾಗಿ ಆರಾಮಾಗಿ ಹೋಲ್ಡ್ ಮಾಡಬಹುದು ಕಂಪನಿಯನ್ನ. ನಂತರ ಭಾರತ್ ಫೋರ್ಜ್ ಇವತ್ತು ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ ಭಾರತ್ ಫೋರ್ಜ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಂತ ನ್ಯೂಸ್ ನೀವು ಇಲ್ಲಿ ನೋಡಬಹುದು. Bharat Forge share in focus after class eight truck orders increase after six months. ಅಂದ್ರೆ Bharat Forge class eight truck ಇದು ಆಕ್ಚುಲಿ ಯು ಎಸ್ ಅಲ್ಲಿ ಜಾಸ್ತಿ ಸೇಲ್ ಆಗುವಂತದ್ದು. ಡೇಟಾ ಬಂದಿರೋದು ಕೂಡ ಯು ಎಸ್ ಸೇಲ್ಸ್ ಡೇಟಾನೇ. ಅಮೆರಿಕಾದಲ್ಲಿ ಸೇಲ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ ಲಾಸ್ಟ್ ಮಂತ್ ಅಲ್ಲಿ. ನ್ಯೂಸ್ ಬಂದಿದೆ, ಬಂದ ಮೇಲೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ, ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ. ಸೊ ನೀವು ಟ್ರಕ್ ಗಳನ್ನ ನೋಡಿರ್ತೀರಿ, ಈ ಲೋಗೋನು ಕೂಡ ನೋಡಿರ್ತೀರಿ, ನೆನಪಿಸ್ಕೊಳ್ಳಿ ಭಾರತ್ ಬೆಂಜ್ ಅಂತ. ಸೊ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ ಕಲ್ಯಾಣಿ ಗ್ರೂಪ್ ನ ಕಂಪನಿ, ಕಲ್ಯಾಣಿ ಅನ್ನೋದು ನಮ್ಮ ದೇಶದ ದೊಡ್ಡ ಗ್ರೂಪ್ ಗಳಲ್ಲಿ ಅದು ಕೂಡ ಒಂದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಆಗಿ ಬರೋದಾದ್ರೆ ಜಿ ಪಿ ಟಿ ಇನ್ಫ್ರಾ, ಇದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದೆ. ಐನೂರ ನಲವತ್ತೇಳು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ ಅನ್ನುವಂತ ಅಪ್ಡೇಟ್. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ನಂತರ ಡೌನ್ ಆಯ್ತು, ಮತ್ತೆ ಒಳ್ಳೆ ರಿಕವರಿ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂತು.
ನಂತರ ಈ ಕಂಪನಿಗೆ ಆರ್ಡರ್ ಸಿಕ್ಕಿರೋದು ಆರ್ ವಿ ಎನ್ ಎಲ್ ಇಂದ. ಸೊ ಇದನ್ನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಆರ್ ವಿ ಎನ್ ಎಲ್ ಕೂಡ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ನಿನ್ನೆ ಡೌನ್ ಫಾಲ್ ನ ನಂತರ. ಎಸ್ಪೆಷಲಿ ನೋಡಬಹುದು, ಗ್ಯಾಪ್ ಅಪ್ ಓಪನ್ ಆಗಿ ನಂತರ ಇಮಿಡಿಯೇಟ್ಲಿ ಯಾವ ರೀತಿ ಡೌನ್ ಆಯ್ತು ಅಂತ. ನಂತರ ಅಷ್ಟೇ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಕಂಡು ಬಂತು. Overall zero point six eight percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಸರ್ಕಾರಿ ಕಂಪನಿಗಳ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಕವರ್ ಮಾಡ್ತೀನಿ. ಆಗ ಇನ್ನು ಡೀಟೇಲ್ ಆಗಿ ಇವುಗಳ ಬಗ್ಗೆ ಮಾತಾಡೋಣ. ನಂತರ ಕೆ ಇ ಸಿ ಇಂಟರ್ನ್ಯಾಷನಲ್ ಇವತ್ತು ನೋಡಬಹುದು, three point three one percent positive performance ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. ಸಾವಿರದ ಎರಡು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ ಸಿವಿಲ್ ಬಿಸ್ನೆಸ್ ಗೆ ಸಂಬಂಧಪಟ್ಟಂತೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ಹದಿನೆಂಟು ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಾನು ಸಾಕಷ್ಟು ಸಲ ಈ ಸ್ಟಾಕ್ ಅನ್ನು ಕೂಡ ಕವರ್ ಮಾಡಿ, ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಒನ್ ಇಯರ್ ಅಲ್ಲಿ ನೋಡಬಹುದು ತರ್ಟಿ ಫೈವ್ ಪರ್ಸೆಂಟ್, ಫೈವ್ ಇಯರ್ಸ್ ಅಲ್ಲಿ ಒನ್ ಟ್ವೆಂಟಿ ಏಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಒಳ್ಳೆ ಆರ್ಡರ್ ಕಂಪನಿಗೆ ಸಿಕ್ಕಿರೋದು. ನಂತರ ಜಿಂದಾಲ್ ಸ್ಟೈನ್ಲೆಸ್, ಇದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿ ಒಂದು ಕಂಪನಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ಟೇಕ್ ತಗೊಂಡಿದೆ ಅಂತ. ಓವರ್ ಆಲ್ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ರಿಯಾಕ್ಷನ್ ಮಾತ್ರ ತುಂಬಾನೇ ಇದೆ. ಗ್ಯಾಪ್ ಅಪ್ ಓಪನಿಂಗ್, ನಂತರ ಇಮಿಡಿಯೇಟ್ಲಿ ಡೌನ್, ನಂತರ ರಿಕವರಿ, ಮತ್ತೆ ಡೌನ್, ಮತ್ತೆ ರಿಕವರಿ. ಇಲ್ಲಿ ಫ್ಲಕ್ಚುಯೇಟೆಡ್ ಸ್ಟಾಕ್ ಅಂತಾನೆ ಹೇಳ್ಬೋದು. ಇವತ್ತು ಆಲ್ಮೋಸ್ಟ್ ಮೆಜಾರಿಟಿ ಸ್ಟಾಕ್ ಗಳು ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನು ಇವತ್ತು ಕೊಟ್ಟಿದೆ. ಅದಕ್ಕೆ ಕಾರಣಗಳು ಕೂಡ ನಿಮ್ಗೆ ಈಗಾಗಲೇ ಗೊತ್ತಿದೆ ಅನ್ಕೊಳ್ತೀನಿ. ನಂತರ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್, ಇಲ್ಲಿ ನೋಡಬಹುದು ಏಳುವರೆ ಪರ್ಸೆಂಟ್ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನ್ಯೂಸ್ ಬಂದಿತ್ತು. ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ಸುಮಾರು ಹದಿನೇಳು ಮಿಲಿಯನ್ ಡಾಲರ್ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ ಕೇಸ್ ನಿನ್ನೆ ಹಾಗೂ ಇವತ್ತಿನ ಎರಡು ದಿನದ ಪರ್ಫಾರ್ಮೆನ್ಸ್ ನ ನಾವು ನೋಡಿದ್ರೆ ನೋಡಬಹುದು ಏಯ್ಟೀನ್ ಪರ್ಸೆಂಟ್ ಡೌನ್ ಇದೆ ಫೈವ್ ಡೇಸ್ ಅಲ್ಲಿ. ಇನ್ ಕೇಸ್ ನಿನ್ನೆದ ನೋಡಿದ್ರೆ ನೋಡಬಹುದು ನೀವು ಹದಿನಾರರಿಂದ ಹದಿನೇಳು ಪರ್ಸೆಂಟ್ ಜಸ್ಟ್ ಟೂ ಡೇಸ್ ಅಲ್ಲಿ. ಸರ್ಕಾರಿ ಕಂಪನಿ, ಸರ್ಕಾರಿ ಕಂಪನಿಗಳಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಇದೆ, ನಾವು ಈಗಾಗಲೇ ನೋಡಿದೀವಿ. ನಂತರ ಎಚ್ ಎಲ್ ಎಚ್ ಎಲ್ ನ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಆಕ್ಚುಲಿ ನೆಗೆಟಿವ್ ಅಪ್ಡೇಟ್ ಆಗಿತ್ತು, ಸುಖೋಯ್ ಎಂ ತರ್ಟಿ ಕ್ರಾಶ್ ಆಗಿರೋ ಬಗ್ಗೆ. ಸ್ಟಾಕ್ ಅಲ್ಲಿ ಏನಂತ ನೆಗೆಟಿವ್ ರಿಯಾಕ್ಷನ್ ಏನ್ ಬಂದಿಲ್ಲ. ಓವರ್ ಆಲ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ಓಪನಿಂಗ್ ಅಪ್ ಅಲ್ಲಿ ಆಯ್ತು, ನಂತರ ಡೌನ್ ಆಯ್ತು, ಮತ್ತೆ ರಿಕವರಿ ಕಂಡು ಬಂತು. Over all flattish performance H L ಅಲ್ಲೂ ಕೂಡ ಕಂಡು ಬಂದಿದೆ. ಹಾಗೆ ಕೆಲವರು ಪ್ರಶ್ನೆ ಮಾಡಿದ್ರೆ ಎಚ್ ಎಲ್ ಅಲ್ಲಿ ಮೊನ್ನೆ ತಾನೇ ಬೈ ಮಾಡಿದೀವಿ ಫೈವ್ ತೌಸಂಡ್ ಲೆವೆಲ್ ಅಲ್ಲಿ, ಏನ್ ಮಾಡೋದು, ಹೋಲ್ಡ್ ಮಾಡೋದಾ ಸೆಲ್ ಮಾಡೋದಾ ಅಂತ. ಖಂಡಿತ ನೀವು ಬೈ ಮಾಡಿದ್ದೀರಿ ಅಂತಂದ್ರೆ ಇಷ್ಟು ಬೇಗ ಒಂದ್ ದಿನದಲ್ಲಿ ಡೌನ್ ಆಯ್ತು ಅಂದ ತಕ್ಷಣ ಸೆಲ್ ಮಾಡೋ ಯೋಚನೆ ಮಾಡ್ತೀರಿ ಅಂತಂದ್ರೆ ಇದು ನನಗೆ ಬೇಸರದ ಸಂಗತಿ. ಯಾಕೆಂತಂದ್ರೆ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡಿ ಅಂತ ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ. ವಿಷನ್ ಲಾಂಗ್ ಟರ್ಮ್ ಇದ್ರೆ ಇನ್ವೆಸ್ಟ್ ಮಾಡಿ, ಇಲ್ಲ ಅಂದ್ರೆ ಖಂಡಿತ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಬೆಟರ್ ಎಫ್ ಡಿ ಇಟ್ಬಿಡೋದು. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ನೀವು ನಿನ್ನೆ ಹಾಗೂ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು ಮಾರ್ಕೆಟ್ ಅಲ್ಲಿ. ನಿನ್ನೆ ಆರು ಪರ್ಸೆಂಟ್ ಡೌನ್, ಇವತ್ತು ಮೂರು ಪರ್ಸೆಂಟ್ ರಿಕವರಿ. ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೋ ಗೊತ್ತಿಲ್ಲ. ಹಾಗಾಗಿ ಮಾರ್ಕೆಟ್ ಅಲ್ಲಿ ಹಿಂಗೆ ಆಗುತ್ತೆ ಅಂತ ಹೇಳಿಕ್ ಆಗೋದಿಲ್ಲ. ಸೊ ಶಾರ್ಟ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಇನ್ವೆಸ್ಟ್ ಮಾಡಬೇಡಿ. ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ ಇನ್ವೆಸ್ಟ್ ಮಾಡಿ, ಇಲ್ಲ ಅಂದ್ರೆ ದೂರ ಇರೋದು ಬೆಟರ್ ಅನ್ಸುತ್ತೆ. ಹಾಗೆ ಇನ್ ಕೇಸ್ ಇನ್ವೆಸ್ಟ್ ಮಾಡಿದಿರಿ, ಡೌನ್ ಆಗಿದೆ, ಪರವಾಗಿಲ್ಲ, ಕಾಯ್ಬೇಕಾಗುತ್ತೆ. ಇಲ್ಲ ನಿಮ್ಗೆ ಕಾಯಕ್ಕಾಗಲ್ಲ, ಭಯ ಆಗುತ್ತೆ ಅಂದ್ರೆ ಖಂಡಿತ ನಿಮ್ಮ ಇಷ್ಟ, ಎಕ್ಸಿಟ್ ಆಗ್ಬೋದು. ಅದಕ್ಕಾಗಿ ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ ಸುಮಾರು ಸಲ. ಮೇ ಬಿ ನಮ್ಮ ರೆಗ್ಯುಲರ್ ವ್ಯೂವರ್ಸ್ಗೆ ಏನಕ್ಕಪ್ಪ ಇಷ್ಟೊಂದ್ ಸಲ ಹೇಳ್ತಾರೆ ಅನ್ಸಿರ್ಲೂಬಹುದು. ನೀವು ರಿಸ್ಕ್ ತಗೊಳ್ಳೋರಾದ್ರೆ ಎಲೆಕ್ಷನ್ ರಿಸಲ್ಟ್ ಮುಂಚೆ ಬೈ ಮಾಡಿ, ರಿಸ್ಕ್ ತಗೊಳ್ಳೋದು ಬೇಡ ಅಂತಂದ್ರೆ ಎಲೆಕ್ಷನ್ ರಿಸಲ್ಟ್ ಬರೋವರೆಗೂ ವೆಯ್ಟ್ ಮಾಡಿ ಜೂನ್ ನಾಲ್ಕರವರೆಗೂ ಅಂತಾನೆ ಹೇಳಿದೀನಿ. ಪದೇ ಪದೇ ರಿಪೀಟ್ ಮಾಡಿದೀನಿ. ಸುಮಾರು ಲಾಸ್ಟ್ ಟೂ ಮಂತ್ಸ್ ಅಲ್ಲಿ ಒಂದ್ ಸಾವಿರ ಬಾರಿಗಿಂತ ಜಾಸ್ತಿ ರಿಪೀಟ್ ಮಾಡಿದೀನಿ ಇದೇ ಕಾರಣಕ್ಕೆ. ಯಾಕಂದ್ರೆ ಮತಪೆಟ್ಟಿಗೆಯಲ್ಲಿ ಏನಿದೆ ಅಂತ ನಮಗೂ ಗೊತ್ತಿಲ್ಲ. ಜಸ್ಟ್ ಹೋಪ್ಸ್ ಮೇಲೆ ನಾವು ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಅನ್ನ ಮಾಡಿದೀವಿ ಅಷ್ಟೇ. ಈಗ ಆಕ್ಚುಯಲ್ ರಿಸಲ್ಟ್ ನಿನ್ನೆ ಬಂತು, ರಿಯಾಕ್ಷನ್ ಕೂಡ ನಿನ್ನೆ ಬಂತು. ಇವತ್ತು ಇನ್ನೊಂದು ನ್ಯೂಸ್ ಬಂತು, ಮಾರ್ಕೆಟ್ ಅಲ್ಲಿ ಒಂದಷ್ಟು ಮಟ್ಟಿಗೆ ರಿಕವರಿ ಕಂಡು ಬಂತು. ಬಟ್ ಸರ್ಕಾರಿ ಕಂಪನಿಗಳಲ್ಲಿ ಇನ್ನೂ ಸಾಕಷ್ಟು ರಿಕವರಿ ಆಗ್ಬೇಕಾಗಿದೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಈಗಲೂ ಕೂಡ ಇನ್ವೆಸ್ಟರ್ಸ್ ಕಾಶಿಯಸ್ ಆಗಿ ಇದ್ದಾರೆ ಸರ್ಕಾರಿ ಕಂಪನಿಗಳಲ್ಲಿ. ಹಾಗಾಗಿ ನೀವು ಇನ್ ಕೇಸ್ ರಿಸ್ಕ್ ತಕೊಂಡು ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಜಸ್ಟ್ ಹೋಲ್ಡ್ ಮಾಡಬೇಕು ಅಷ್ಟೇ. ಒಂದಿನದಲ್ಲಿ ಒಂದ್ ವಾರದಲ್ಲಿ ಏನೂ ಆಗೋದಿಲ್ಲ ಮಾರ್ಕೆಟ್ ಅಲ್ಲಿ. ವರ್ಷಗಟ್ಟಲೆ ಐದು ವರ್ಷ ಹತ್ತು ವರ್ಷ ಹೋಲ್ಡ್ ಮಾಡಿದಾಗಲೇ ನಮ್ಗೆ ಒಳ್ಳೆ ಲಾಭ ಸಿಗೋದು. ಬರೀ ಇತ್ತೀಚೆಗೆ ಇನ್ವೆಸ್ಟ್ ಮಾಡಿರುವಂತವ್ರು, ಇತ್ತೀಚೆಗೆ ಮಾರ್ಕೆಟ್ ಎಂಟರ್ ಆಗಿರೋರು, ನೀವು ಬರೀ ಬುಲ್ ಮಾರ್ಕೆಟ್ ಅಷ್ಟೇ ನೋಡಿದಿರಿ, ಬೇರ್ ಮಾರ್ಕೆಟ್ ನೋಡಿಲ್ಲ. ಬೇರ್ ಮಾರ್ಕೆಟ್ ಎಷ್ಟು ಹಾರ್ಶ್ ಆಗಿರುತ್ತೆ ಅಂತಂದ್ರೆ ಪ್ರತಿದಿನ ಕೂಡ ಮಾರ್ಕೆಟ್ ಕೆಳಗಡೆನೆ ಹೋಗ್ತಾ ಇರುತ್ತೆ, ರೀಸನ್ ಇರೋದಿಲ್ಲ, ಆದ್ರೂ ಕೆಳಗಡೆ ಹೋಗ್ತಾ ಇರುತ್ತೆ. ಅದೇ ರಿಯಲ್ ಚಾಲೆಂಜ್. ಆ ಟೈಮಲ್ಲಿ ಹೋಲ್ಡ್ ಮಾಡೋದು ರಿಯಲ್ ಚಾಲೆಂಜ್. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿ. ಕರೆಕ್ಷನ್ ಆಯ್ತು ಅಂತ ಭಯ ಪಡುವಂತದ್ದೇನಿಲ್ಲ. ಯಾಕಂದ್ರೆ ಎಚ್ ಎಲ್ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಜೊತೆಗೆ ನಿನ್ನೆ ನರೇಂದ್ರ ಮೋದಿ ಅವರ ಸ್ಪೀಚ್ ನೋಡಿದ್ದೀರಿ ಅಂದ್ಕೊಳ್ತೀನಿ. ಇನ್ ಕೇಸ್ ನೋಡಿದ್ರೆ ನೀವು ಖಂಡಿತ ಸೇಲ್ ಮಾಡುವಂತ ಯೋಚನೆ ಮಾಡೋದಿಲ್ಲ. ಯಾಕೆಂತಂದ್ರೆ ಅವರು ನಿನ್ನೆಯ ಸ್ಪೀಚ್ ಅಲ್ಲೂ ಕೂಡ ಹೇಳಿದ್ದಾರೆ, ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಪಾಸಿಟಿವ್ ಪಾಯಿಂಟ್ಸ್ ಅನ್ನ, ನಾವು ಡಿಫೆನ್ಸ್ ಅಲ್ಲಿ ಆತ್ಮನಿರ್ಭರತೆಯನ್ನ ಅಚೀವ್ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವೆಲ್ಲನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನೆಕ್ಸ್ಟ್ ಚಾನ್ಸಸ್ ಇರೋದು ಅವ್ರಿಗೆ, ಅವರೇ ಪ್ರೈಮ್ ಮಿನಿಸ್ಟರ್ ಆಗೋದು. ಕಾನ್ಸಂಟ್ರೇಷನ್ ಆಸ್ ಯೂಶುವಲ್ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇರುತ್ತೆ. ಸ್ವಲ್ಪ ಅಲ್ಲಿ ಇಲ್ಲಿ ಫ್ಲಾಸ್ ಇರಬಹುದು, ಇಲ್ಲ ಅಂತಲ್ಲ, ಹಿಂದಿನ ತರ ಮೆಜಾರಿಟಿ ಇಲ್ಲದೆ ಇರಬಹುದು. ಬಟ್ ಅವರೇ ಅಧಿಕಾರಕ್ಕೆ ಬಂದ್ರೆ ಆಗ ಅಬ್ವಿಯಸ್ಲಿ ಒಂದಷ್ಟು ಬೆನಿಫಿಟ್ ಇದ್ದೇ ಇರುತ್ತೆ. ಹಾಗಂತ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ನೆಕ್ಸ್ಟ್ ಆರು ತಿಂಗಳಲ್ಲಿ ಕೊಟ್ಟು ಬಿಡುತ್ತೆ ಅಂತಲ್ಲ, ಬಟ್ ಲಾಸ್ ಮಾಡುವಂತ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಮೇ ಬಿ ಲಾಂಗ್ ಟರ್ಮ್ ಗೆ ಹೋಲ್ಡ್ ಮಾಡೋದು ಖಂಡಿತ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಕೂಡ ಸಿಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾಗುತ್ತೆ. ನಂತರ ಮಾರುತಿ ಸುಜುಕಿ ಇಂಡಿಯಾ ನೋಡಬಹುದು, ಇವತ್ತು two point seven six percent positive performance ಇಲ್ಲೂ ಕೂಡ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. Maruti Suzuki set to invest rupees four fifty crore for renewable energy projects. ಅಂದ್ರೆ ಕಂಪನಿ ತನ್ನ ಪ್ಲಾಂಟ್ ಅನ್ನ ಗ್ರೀನ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಮಾಡ್ಲಿಕ್ಕೆ ಹೊರಟಿದೆ. ಅದಕ್ಕಾಗಿ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ನಾನೂರ ಐವತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ಚೆನ್ನಾಗಿತ್ತು, ಹಾಗಾಗಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ಟಾಟಾ ಮೋಟಾರ್ಸ್ ಇಲ್ಲೂ ಕೂಡ ನೋಡಬಹುದು, ಮೋರ್ ದನ್ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, ಡಿಮರ್ಜರ್ ಗೆ ಸಂಬಂಧಪಟ್ಟಂತೆ ಹೋಲಿ ಓನ್ಡ್ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ ಅಂತ. ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂತು ಇಲ್ವೋ ಗೊತ್ತಿಲ್ಲ, but U K sales data release ಆಗಿದೆ ಜೆ ಎಲ್ ಆರ್, ಅದು ಕೂಡ ಪಾಸಿಟಿವ್ ಇದೆ, ಒಳ್ಳೆ ಪ್ರಮಾಣದಲ್ಲಿ ಬೆಳವಣಿಗೆ ಆಗಿದೆ ಯು ಕೆ ಸೇಲ್ಸ್. ನೀವು ಇಲ್ಲಿ ನೋಡಬಹುದು, robust J L R sales in May. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ಓವರ್ ಆಲ್ ಎರಡೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಜ್ಯೋತಿ ಲ್ಯಾಬ್ಸ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ನ್ಯೂಸ್ ಏನಿರಲಿಲ್ಲ, ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, more than thirteen percent rally.
ನಂತರ ಕೆ ಎನ್ ಆರ್ ಕನ್ಸ್ಟ್ರಕ್ಷನ್ ಅಲ್ಲೂ ಅಷ್ಟೇ, ಇಲ್ಲೂ ಕೂಡ ಯಾವುದೇ ರೀತಿಯ ನ್ಯೂಸ್ ಇರಲಿಲ್ಲ, ಬಟ್ ಇಲ್ಲೂ ಕೂಡ ನಿಯರ್ಲಿ ಫಿಫ್ಟೀನ್ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. So, ಕಾರಣ ಮೇ ಬಿ ವ್ಯಾಲ್ಯೂಯೇಷನ್ ಇರ್ಬೋದು. ಯಾಕೆಂದ್ರೆ ಈ ತರದ ಅನ್ಸರ್ಟೈನ್ ಕಂಡೀಷನ್ ಗಳಲ್ಲಿ usually F I S, D I S ಇವರೆಲ್ಲನೂ ಕೂಡ ವ್ಯಾಲ್ಯೂಯೇಷನ್ ನೋಡಿ ಪೊಟೆನ್ಷಿಯಲ್ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಅದು ಕೂಡ ಕಾರಣ ಇರ್ಬೋದು. ಹಾಗಂತ ನೀವು ನಾಳೆ ಬೈ ಮಾಡಿ ಅಂತಲ್ಲ, ಬೈ ಮಾಡಬೇಕು ಅಂತಲ್ಲ, ಮೇ ಬಿ ರೀಸನ್ ಇರ್ಬೋದು. ಇಂಟ್ರೆಸ್ಟ್ ಇರೋ ಕಂಪನಿನ ಸ್ಟಡಿ ಮಾಡಿ. ಎಲ್ರಿಗೂ ಗೊತ್ತಿದೆ, ಹೆಸರಲ್ಲೇ ಇದೆ ಕನ್ಸ್ಟ್ರಕ್ಷನ್ಸ್ ಅಂತ. ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ನಂತರ ಅದಾನಿ ಗ್ರೂಪ್ಸ್. ಇವತ್ತು ಅದಾನಿ ಗ್ರೂಪ್ ಅಲ್ಲಿ ಕೆಲವು ಕಡೆ ಒಂದಷ್ಟು ರಿಕವರಿ ಕಂಡು ಬಂದಿದೆ. ನಿನ್ನೆ ಅಂತೂ nearly twenty to twenty three percent ವರೆಗೂ ಡೌನ್ ಫಾಲ್ ಕಂಡು ಬಂತು. ಒಂದಷ್ಟು ಮಟ್ಟಿಗೆ ರಿಕವರಿ ಇವತ್ತಾಗಿದೆ. ಕೆಲವು ಸ್ಟಾಕ್ಗಳು ಇವತ್ತು ಕೂಡ ನೆಗೆಟಿವ್ ಅಲ್ಲೇ ಇದಾವೆ. ಅದಾನಿ ಎನರ್ಜಿ ಸೊಲ್ಯೂಷನ್ಸ್ ನೋಡಬಹುದು, ಟೂ ಪರ್ಸೆಂಟ್ ನೆಗೆಟಿವ್ ಇದೆ. Power zero point three nine percent negative ಇದೆ. ಉಳಿದಂತ ಮೆಜಾರಿಟಿ ಸ್ಟಾಕ್ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಬೇರೆ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ತರಾನೇ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.